ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸೋನು ರಘು. ಇದು ನಮ್ಮೂರಿನ ತೆಪ್ಪೋತ್ಸವದ ವಿಡಿಯೋ ಆಗಿರುತ್ತೆ. ಇದೇನಿದು ಒಂದಾದ್ಮೇಲೆ ಒಂದು ವಿಡಿಯೋ ಆಗ್ತಾಯಿದ್ದಾಳೆ ಅಂತೀರ. ನಮ್ಮೂರಲ್ಲಿ ಕಂಟಿನ್ಯೂಸ್ ಆಗಿ ಒಂದು ವಾರ ಜಾತ್ರೆ ನಡೆಯುತ್ತೆ ಅಂತ ಹೇಳಿದ್ನಲ್ಲ, ಅದ್ರದ್ದು ಪಾಂಪ್ಲೆಟ್ನ ಫಸ್ಟೇ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇದು ಈಗ ಎಲ್ಲಿ ಹೋಗ್ತಾ ಇದ್ದೀರಾ ಅಂತಿದ್ದೀರಾ? ನಾವು ತೆಪ್ಪೋತ್ಸವ ನೋಡೋಕೆ ಹೋಗ್ತಾಯಿದ್ದೀವಿ. ಎಲ್ಲರೂ ಹೋಗ್ತಾಯಿದ್ದೀವಿ. ಆದರೆ ರೋಡ್ ಮಾತ್ರ ನಮ್ಮೂರು ಜಾತ್ರೆ ನಡೆಯುತ್ತಲ್ಲ, ಅಲ್ಲಿ ದೇವಸ್ಥಾನದ ಹತ್ರ ರೋಡು ಮಳೆ ಹೋದಿತ್ತಲ್ಲ, ಅದರಿಂದ ಇನ್ನೂ ಗೊಜ್ಜೆ ಇರೋದು ಹೋಗಿರಲಿಲ್ಲ. ಅದರಲ್ಲೂ ಸೈಡ್ ಸೈಡ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡಿ ದೇವ್ರಿಗೆ. ಆದರೆ ನನ್ನ ಮಗುನ ಎತ್ಕೊಂಡು ನೀಟಾಗಿ ಯಾವುದನ್ನು ನೀಟಾಗಿ ಇದು ಮಾ ಫೋಟೋ ತೆಗಿಯೋದಕ್ಕಾಗಿಲ್ಲ. ಯಾಕಂದರೆ ಮಕ್ಳುಗಳು ಎತ್ಕೊಂಡು ಏನು ಮಾಡುತ್ತಾರೆ. ಒತ್ತಿ ಒಳಗಡೆ ದೇವ್ರನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಬಂದು ಆಚೆ ಕಡೆ ಕೂತಿದ್ವಿ. ಆಗಿನ್ನೂ ಜನಗಳು ಬರ್ತಾಯಿದ್ರು ನೋಡಿ, ಎಷ್ಟು ಜನ ಬಂದಿದ್ದಾರೆ ಆಗಲೇ. ಇನ್ನು ಆಮೇಲೆ ಇನ್ನೂ ಜನಗಳು ಬರ್ತಾರೆ. ತೆಪ್ಪೋತ್ಸವ ಅಂದರೆ ನೀರಿನ ಮೇಲೆ ಬಂಡಿ ಥರ ಇದು ಕಟ್ಬಿಟ್ಟು ಡ್ರ ಖಾಲಿ ಡ್ರಮ್ಮೇನೋ ಕಟ್ತಾರೆ. ಚೆನ್ನಾಗಿ ಕಟ್ಬಿಟ್ಟು ಆ ಕಡೆ ದಡದಿಂದ ಈ ಕಡೆ ಜನ ದಡದ ತನಕ ಜನಗಳಿರ್ತಾರೆ. ಆ ಕಡೆ ಸ್ವಲ್ಪ ಜನ, ಈ ಕಡೆ ಸ್ವಲ್ಪ ಜನ ಹಗ್ಗ ಕಟ್ಬಿಟ್ಟು ನೀರಲ್ಲೇ ತೆಪ್ಪನ ಆ ಕಡೆಯಿಂದ ಈ ಕಡೆಗೆ ಆಡಿಸ್ತಾರೆ. ಎಷ್ಟು ಜನ ಇರ್ತಾರೆ ಅಂದರೆ ಇಡೀ ಕ್ಯಾತನನೇ ಬರುತ್ತೆ. ನೀವೇ ನೋಡ್ತಿದ್ದೀರ ಎಷ್ಟು ಜನ ಇದ್ದಾರೆ ಅಂತ. ಆ ಗ್ಯಾಪಲ್ಲಿ ನನಗೆ ವೀಡಿಯೋ ಮಾಡೋಕ್ಕಾಗಿರೋದು ಇಷ್ಟೇ. ಇನ್ನೂ ಚೆನ್ನ ಚೆನ್ನಾಗೆಲ್ಲ ವೀಡಿಯೋ ಮಾಡ್ಕೊಂಡಿದ್ದಾರೆ. ಯಾಕಂದರೆ ನನ್ನ ಮಗುನ ಎತ್ಕೊಂಡು ಇಷ್ಟೇ ವೀಡಿಯೋ ಮಾಡೋಕ್ಕಾಗಿರೋದು ನೋಡಿ.
ನನ್ನ ಚಿಕ್ಕ ಮಗ ಪಟಾಕಿ ಸೌಂಡ್ಗೆ ಫುಲ್ ಹೆದ್ರುಕೊತಾ ಇದ್ದ. ಅದರಿಂದ ವೀಡಿಯೋ ಫುಲ್ ಮಾಡೋದಕ್ಕೆ ಆಗಲಿಲ್ಲ. ಅವನು ಹೆದ್ರುಕೊತಾ ಇದ್ನಲ್ಲ ಅಂದ್ಬಿಟ್ಟು ಹಿಂದೆಗಡೆ ಕೊಟ್ಟಿದ್ದೆ ಎತ್ಕೊಳ್ಳೋದಕ್ಕೆ ಅಂತ, ಆದ್ರೂ ಕೂಗ್ತಾಯಿದ್ರು ಅಂದ್ಬಿಟ್ಟು ಎತ್ಕೊಂಡು ಬಂದ್ಬಿಟ್ಟೆ. ಆಗ ಎಷ್ಟು ವೀಡಿಯೋ ಮಾಡೋಕ್ಕಾಯ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು ಅಂದರೆ, ಮುಂದೆ ಆಲ್ರೆಡಿ ನಾವು ಹೋಗೋಷ್ಟರಲ್ಲಿ ಜನಗಳು ನಿಂತ್ಕೊಬಿಟ್ಟಿದ್ರು. ನಾನು ಅವ್ನು ಕರ್ಕೊಂಡು ಈ ಕಡೆ ಬಂದ್ಬಿಟ್ಟೆ. ಅಲ್ಲೇ ನಿಂತ್ಕೊಂಡು ಅಷ್ಟು ಪಟಾಕಿ ಹೊಡಿತಾಯಿದ್ರು ಅದಕ್ಕೂ ಅಳ್ತಾ ಇದ್ದ, ಮನೆ ಹೋಗೋಣ ನಡಿ, ಮನೆಗೆ ಹೋಗೋಣ ನಡಿ ಅಂತ. ಎಷ್ಟು ಜನ ಬಂದಿದ್ದಾರೆ ನೋಡಿ ತೆಪ್ಪೋತ್ಸವ ನೋಡೋಕ್ಕೆ. ಎಷ್ಟು ಕಾಲಿಡೋಕ್ಕೆ ಜಾಗ ಇರ್ತಿಲ್ಲ, ಇನ್ನೂ ಜನ ಬರ್ತಾನೆ ಇದ್ದರು. ಅಷ್ಟು ಜನ ಬಂದಿದ್ದರು. ಆದರೆ ನನ್ನ ಮಗ ಮಾತ್ರ ಹೆದ್ರುಕೊಂತಾನೆ ಇದ್ದ. ಪಟಾಕಿ ಸೌಂಡ್, ಅಷ್ಟು ಪಟಾಕಿ ಹೊಡಿತಾರಲ್ಲ, ಅಲ್ಲಿ ಎಳೀತಿರ್ತದಲ್ಲ, ಅದಕ್ಕೇನೆ. ಇವತ್ತಿನ ವೀಡಿಯೋ ಇಷ್ಟೇ. Thank you.